ನಮಸ್ಕಾರ ವೀಕ್ಷಕರೇ, B news nation ಕನ್ನಡಕ್ಕೆ ಸ್ವಾಗತ. ನಾನು ಶುಭಾ ಹತ್ತಳ್ಳಿ. ದಾಖಲೆ ಇಲ್ಲದ 10 ಲಕ್ಷ ರೂಪಾಯಿಗಳು ಚೆಕ್ ಪೋಸ್ಟ್ನಲ್ಲಿ ವಶಕ್ಕೆ. ಬೆಂಗಳೂರಿನಿಂದ ಚಿಂತಾಮಣಿಗೆ ಹೋಗುತ್ತಿದ್ದ ವೇಳೆ ಯಾವುದೇ ದಾಖಲೆಗಳು ಇಲ್ಲದ 10 ಲಕ್ಷ ರೂಪಾಯಿ ಮತ್ತು ಒಂದು ಸ್ಕೋಡಾ ಕಾರನ್ನು ಚುನಾವಣಾ ಅಧಿಕಾರಿಗಳು ವಶಪಡಿಸಿಕೊಂಡಿದ್ದಾರೆ. ಈ ಹಣ ಚಿಂತಾಮಣಿಯಲ್ಲಿ ಸೀಮೆ ಹಸು ಖರೀದಿ ಮಾಡಲು ಹೋಗುತ್ತಿದ್ದ ಬೆಂಗಳೂರಿನ ನಿವಾಸಿ ರಾಮಚಂದ್ರಪ್ಪಗೆ ಸೇರಿದೆ ಎಂದು ತಿಳಿದು ಬಂದಿದೆ. ಇದು ಚಿಂತಾಮಣಿಯಿಂದ ಸೈಯದ್ ಅಸ್ಲಾಂ ಪಾಷಾರವರ ವರದಿ.
ತುಂಬ ಹೋಗ್ತಾರೆ ಜನರು.
ನಮಗೆ ಇನ್ನೂ ಒಂದು ಪೊಲೀಸ್ ಕೊಡಿಸಿ ಸರ್.
ಆಯ್ತು, ಬಂದವರಲ್ಲ ನಮ್ಮ ಇವರು.
ಇವಾಗಲ್ಲ ಸರ್, ಬೇರೆ ಟೈಮ್ ನೋಡಿ.
<laughs>
ಇಲ್ಲಿ ಹಿಂಗೆ ಕ್ರೌಡು ಸ್ವಲ್ಪ ತಾನೇ ಓಡೆ ಬರ್ತಾರೆ.
ನಾನ್ ಕೊಡಲ್ಲ. ಅಧಿಕಾರಿಗಳಿದ್ದಾರೆ, ಅವ್ರು ಏನ್ ಬೇಕಾದ್ರೆ ಅದ್ ಮಾಡ್ತಾರಪ್ಪ. ನಮಗೂ ಅದಕ್ಕೂ ಸಂಬಂಧ ಬರಲ್ಲ.
ಕೂತ್ಕೊ ಬರ್ರಿ, ಕೂತ್ಕೊ ಬರ್ರಿ, ಯಜಮಾನ ಕರೀರಿ.
ಈಗ ಲೆಕ್ಕ ಇರೋ ದುಡ್ಡು ಎಲ್ಲಿ ಹೋಗೋದಿಲ್ಲ ಏನ್ರಿ ಸಾಹೇಬ್ರೆ?
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B News Nation Kannada.
Bnewsnation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.